ಅದರ ಜೊತೆಗೆ let us speak politics only, ಯಾಕಂದರೆ ಪಾರ್ಟಿ ರೌಂಡ್ಸ್ನಲ್ಲಿದ್ದೀನಿ, ಮತ್ತೆ ಮತ್ತೆ ನೆನಪಿಸ್ತಿರ್ತೀನಿ ನಾನು ನಿಮಗೆ. ರಾಜಕಾರಣವನ್ನೇ ಮಾತಾಡೋಣ. ಅಕಸ್ಮಾತು ಎಲ್ಲವನ್ನೂ ಬ್ಯಾಲೆನ್ಸ್ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಇದೇ ರೀತಿಯಲ್ಲಿ ಮುಸ್ಲಿಂ ನಾಯಕರುಗಳ ಮೇಲೆ FIRಗಳನ್ನು ಹಾಕಿ ಅವ್ರನ್ನ ಗಡಿಪಾರು ಮಾಡಿ ಅವರ ಮನೆಗಳಿಗೆ ರಾತ್ರಿ ಹೋಗೋದಕ್ಕೆ ಶುರು ಮಾಡಿದ್ರೆ SDPI ಬೆಳವಣಿಗೆ ಕಾಂಟ್ರಿಬ್ಯೂಷನ್ ಕೊಟ್ಟಂಗಾಗತ್ತಾ ಅಂತ ಸರ್ಕಾರ?
ಅಲ್ಲ ಅಜಿತ್, ಬಟ್
ನಾನು ಈ ಪ್ರಶ್ನೆಗೆ ಭರತಿಂದಾನೂ ಉತ್ತರ ಬಯಸ್ತೀನಿ. ಎಸ್ ಪ್ರಶಾಂತ್.
ನನಗಿದು party rounds ದೃಷ್ಟಿಯಿಂದಲೇ ನಾನು ಅದಕ್ಕಾಗಲೇ ಅದನ್ನೇ ಹೇಳಿದೆ.
ಹಾಂ,
ಪಾಲಿಟಿಕಲಿ ಕೂಡ ಇದೇನು ಸರಿಯಾಗಿರ್ತಕ್ಕಂಥ ಕ್ರಮ ಅಲ್ಲ ಅಂತಕ್ಕಂಥದ್ದು.
ಓಕೆ.
ನೋಡಿ, ಕಳೆದ 10-15 ವರ್ಷಗಳಲ್ಲಿ ಅಥವಾ 20 ವರ್ಷಗಳಲ್ಲಿ ತೆಗೆದುಕೊಳ್ಳಿ, ಬಾರಿಂಗ್ 2013 ಕಾಂಗ್ರೆಸ್ why it was ಸತತವಾಗಿ ಲೂಸಿಂಗ್ ಮಂಗಳೂರು ಅಂಡ್ ಉಡುಪಿ
ಹ್ಞೂ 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 ಓಕೆ.
ಈ ತುಷ್ಟೀಕರಣದ ರಾಜಕಾರಣದಿಂದ.
ಹ್ಞೂ ಹ್ಞೂ ಹ್ಞೂ
2013ರಲ್ಲಿ ಮಾತ್ರ ಒಂದು ಸೀಟ್ ಬಿಟ್ಟು ಉಳಿದೆಲ್ಲ ಸೀಟ್ಗಳನ್ನು ಗೆದ್ದರು.
ಹೌದು.
ಅದು BJPಯ ಆಂತರಿಕ ಜಗಳ, KJP ಬಂತು ಅನ್ನುವ ಕಾರಣಕ್ಕೋಸ್ಕರ.
ಹ್ಞೂ
ಅದರ ಹೊರತಾಗಿ 2004ರಿಂದ 2024ರವರೆಗೆ ಮಂಗಳೂರು, ಉಡುಪಿ ಮತ್ತು ಮಲೆನಾಡು ಭಾಗದಲ್ಲಿ ಈ ಬಾರಿ ಚಿಕ್ಕಮಗಳೂರು ಬಿಟ್ಬಿಡಿ, ಅದರ್ವೈಸ್ ಮಂಗಳೂರು ಉಡುಪಿ ಭಾಗದಲ್ಲಿ ಯಾಕೆ BJP ಗಟ್ಟಿಯಾಗಿ ಗೆಲ್ತಾ ಬರ್ತಾ ಇದೆ?
ಹ್ಞೂ ಹ್ಞೂ
ಅದು ಕಾಂಗ್ರೆಸ್ನ ರಾಂಗ್ ಅಪೀಸ್ಮೆಂಟ್ ಪಾಲಿಟಿಕ್ಸ್ನ ಕಾರಣದಿಂದ. ಪಾಲಿಟಿಕಲಿ ಕೂಡ ಇದು ಬಹಳ ದೊಡ್ಡ ಪ್ರೂಡೆಂಟ್ ಅಲ್ಲ. ಹಿಂದೂ ಸಂಘಟನೆಗಳ ಮೇಲೆ ಕ್ರಮ ತೆಗೆದುಕೊಂಡ ಮಾತ್ರಕ್ಕೆ ನಾವು ಅಲ್ಲಿ ಗೆದ್ದು ಬಿಡ್ತೀವಿ ಅಂತಕ್ಕಂಥದ್ದು ಸಾಧ್ಯ ಆಗಲ್ಲ. ಹೀಗಾಗಿ ನನಗನ್ಸುತ್ತೆ ಕಾಂಗ್ರೆಸ್ ಮೊದಲಿಂದಲೂ ಕೂಡ ಒಂದು ಸೆಂಟ್ರಿಸ್ಟ್ ಪಾರ್ಟಿ ಆಗಿತ್ತು. ಇಲ್ಲ ಯಾಕೆ ಆಸ್ಕರ್ ಫರ್ನಾಂಡಿಸ್ ಅಂತವರು ಉಡುಪಿಯಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಗ್ತಿತ್ತು ಅಜಿತ್?
ಎಸ್, ಹೌದು, ಕರೆಕ್ಟ್.
ಉಡುಪಿಯ ಲೋಕಸಭೆಯಲ್ಲಿ ಆಸ್ಕರ್ ಫರ್ನಾಂಡಿಸ್ ಗೆಲ್ತಾ ಇದ್ರು, ಜನಾರ್ದನ್ ಪೂಜಾರಿ ಸತತವಾಗಿ ಗೆಲ್ತಾ ಇದ್ರು, ಬಿ ರಮಾನಾಥ್ ರೈ ಬಂಟ್ವಾಳದಿಂದ ಗೆಲ್ತಾ ಇದ್ರು.
ಹ್ಞೂ
ಈಗ ಯಾಕೆ ಅವ್ರು ಗೆಲ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಅತಿಯಾದ ಮುಸ್ಲಿಂ ತುಷ್ಟೀಕರಣದ ರಾಜಕಾರಣದಿಂದಲೇ ಗೆಲ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಿರುವಾಗ ಕಾಂಗ್ರೆಸ್ಗಿದೊಂದು ಅಪಾರ್ಚುನಿಟಿ. ಕಾಂಗ್ರೆಸ್ ಮಂಗಳೂರು ಉಡುಪಿಯಲ್ಲಿ ಇಲ್ಲ ನಾವು ನ್ಯೂಟ್ರಲ್ ಆಗಿದ್ದೀವಿ ಇಂಥ ವಿಷಯಗಳಲ್ಲಿ ಅಂತಕ್ಕಂಥದ್ದನ್ನು ತೋರಿಸಿದರೆ ಮಾತ್ರ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಚುನಾವಣೆಗಳನ್ನು ಗೆಲ್ಲಿಕ್ಕೆ ಸಾಧ್ಯ ಆಗುತ್ತೆ. ಕಾಂಗ್ರೆಸ್ ಈ ಅಪಾರ್ಚುನಿಟಿಯಲ್ಲೂ ಕೂಡ ಇಲ್ಲ ನಾವು ಮುಸ್ಲಿಮರ ಪರವಾಗಿದ್ದೀವಿ ಅಂತಕ್ಕಂಥ ಮಂಗಳೂರಿನ ಹಿಂದೂ ಸಂಘಟನೆಗಳು ಮೂಡಿಸಿರ್ತಕ್ಕಂಥ ಭ್ರಮೆ. ನಾನು ಕಾಂಗ್ರೆಸ್ ಆ್ಯಂಗಲಿಂದಲೇ ಯೋಚನೆ ಮಾಡೋಣ, ನೀವು party rounds ಅನ್ನೋದನ್ನು ನೆನಪು ಮಾಡಿಕೊಡ್ತಾ ಇದ್ದೀರಿ ಅನ್ನುವ ಕಾರಣಕ್ಕೋಸ್ಕರ ಹೇಳ್ತೀನಿ.
ಎಸ್ ಎಸ್.
ಹಾಗಿದ್ದಾಗ again Congress will be in trap. This is opportunity for Congress to show Mangaluru and Udupi, ಇಲ್ಲಪ್ಪ ನಾವು ಇಂಥ ಕೋಮು ಗಲಭೆಗಳ ವಿಚಾರದಲ್ಲಿ ನಾವು ಯಾವುದೇ ಧರ್ಮದ ಪರವಾಗಿದ್ದೀವಿ ಅಂತಕ್ಕಂಥದ್ದಲ್ಲ, ಯಾವ ಧರ್ಮದ ಕಿಡಿಗೇಡಿಗಳಿದ್ರೂ ಕೂಡ ನಾವು ಅವರಿಗೆ ಕಾನೂನಿನ ಮಾರ್ಗದ ಮೂಲಕ ಕ್ರಮ ತೆಗೆದುಕೊಳ್ತೀವಿ ಅಂತಕ್ಕಂಥದ್ದನ್ನು ತೋರಿಸಿದ್ರೂ ಸಾಕು, ಕಾಂಗ್ರೆಸ್ಗೆ ಒಂದು ರೀತಿ ಪೊಲಿಟಿಕಲ್ ಲಾಭ ಆಗುತ್ತೆ ಅಂತ ನನಗನ್ಸುತ್ತೆ.
ಹ್ಞೂ ಹ್ಞೂ ಎಸ್, ಕರೆಕ್ಟ್. ಎಸ್.
ಇದು Asianet news network ಪ್ರಸ್ತುತಿ.